ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಮೇಘ್ನಾ. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ರಾಹುಲ್ ಜಾರಕಿಹೊಳಿ ಗೆಲ್ಲಿಸುವ ಪ್ರಯತ್ನ ಮಾಡುತ್ತೇನೆ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿಕೆ. ಹೌದು ವೀಕ್ಷಕರೇ, ಇಂದು ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರು ಆದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬೆಳಗಾವಿ ವಿಭಾಗದ ಇಲಾಖೆಯ ಅಧಿಕಾರಿಗಳು ಜೊತೆ ಪ್ರಗತಿ ಪರಿಶೀಲನೆ ನಡೆಸಿ ಸಭೆ ನಂತರ ಪತ್ರಿಕಾಗೋಷ್ಠಿ ನಡೆಸಿದ್ರು. ಇನ್ನು ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜು ಕೇಳಿದ ಪ್ರಶ್ನೆಗಳಾದ ಬಾಡಿಗೆ ಮುಕ್ತ ಅಂಗನವಾಡಿ ಕಟ್ಟಡಗಳನ್ನು ಮಾಡುವುದು ಹಾಗೂ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ರಾಹುಲ್ ಜಾರಕಿಹೊಳಿ ಡಿಸಿಸಿ ಬ್ಯಾಂಕ್ ಸ್ಪರ್ಧೆ ಬಗ್ಗೆ ಉತ್ತರ ನೀಡಿದರು.
ಮೇಡಮ್, ಈಗ ಬಾಡಿಗೆ ಮುಕ್ತ ಅಂಗನವಾಡಿ ವಿಶೇಷವಾಗಿ ಬಹುತೇಕ ಪ್ರೈವೇಟ್ ಇದಾವೆ ಮೇಡಮ್. ಹಾಗಾಗಿ ನಿಮ್ಮ ಅವಧಿಲಾದ್ರೂ ಸಂಪೂರ್ಣವಾಗಿ ಸ್ವಂತ ಕಟ್ಟಡ ಮಾಡ್ತೀರಾ? ಬಾಡಿಗೆಯಲ್ಲೇ ಕಾರ್ಯನಿರ್ವಹಿಸ್ತವೆ
ಬಹಳ ಮಿನಿಮಮ್ ಆಗಿದೆ. ಸುಮಾರು
ಬಹುತೇಕ ತಾಲೂಕುಗಳಲ್ಲಿ ಹಂಗಿದೆ ಮೇಡಮ್.
ಎಲ್ಲ ಇಡೀ ಇದನ್ನ ನೋಡಿ ತೆಗೆದ್ರೆ ಒಂದು ಸುಮಾರು 69,000 ಚಿಲ್ಲರೆನಲ್ಲಿ ಒಂದು 12,000 ಮಿಕ್ಕಿರೋವೆಲ್ಲ ನಮ್ಮ ಸ್ವಂತ ಕಟ್ಟಡ. 12,000 ಹತ್ತತ್ರ. ಅದ್ರಲ್ಲೂ 12,000ದಲ್ಲಿ ಕೆಲವು ಗ್ರಾಮ ಪಂಚಾಯತಿನಲ್ಲಿ ಇದಾವೆ, ಕೆಲವು ಭವನಗಳಲ್ಲಿ, ಸಮುದಾಯ ಭವನಗಳಲ್ಲಿ ಇದಾವೆ, ಕೆಲವು ಸ್ಕೂಲ್ ಬಿಲ್ಡಿಂಗ್ ಗಳಲ್ಲಿ ಇದಾವೆ. ಇನ್ನೊಂದು ಮೋಸ್ಟ್ಲಿ ಒಂದು 4,000, if I am not wrong, 4,000 ಬಾಡಿಗೆ ಕಟ್ಟಡದಲ್ಲಿ ಇದೆ. ಸೊ ಅವನು ಕೂಡ ಆದಷ್ಟು ಶೀಘ್ರದಲ್ಲಿನೇ ಸ್ವಂತ ಕಟ್ಟಡಕ್ಕೆ ನಾವು ಈಗಾಗಲೇ ನಿವೇಶನವನ್ನ ಕೇಳಿದ್ದೀವಿ. ನಗರದಲ್ಲೂ ನಿವೇಶನಕ್ಕೆ 10 ಕೋಟಿ ರೂಪಾಯಿ ಅನುದಾನವನ್ನ ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಗುರುತಿಸಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಗ್ರಾಮ ಪಂಚಾಯತಿ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟ್ಗಳು ಕೂಡ ನಮ್ಗೆ ಸೈಟ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಆದಷ್ಟು ಶೀಘ್ರದಲ್ಲಿ, ಇದು ಸರ್ಕಾರ ಒಮ್ಮೆಲೆ ಎಲ್ಲಾನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು 32,000 ಕೋಟಿ ಗೃಹಲಕ್ಷ್ಮಿಯಲ್ಲಿ ಅನುದಾನ ನಮ್ಮ ಇಲಾಖೆಯಿಂದ ಹೋಗ್ತಾ ಇರೋ ಸಂದರ್ಭದಲ್ಲಿ ಒನ್ ಟೈಮ್ಗೆ ಎಲ್ಲಾನೇ ಕ್ಲಿಯರ್ ಆಗುತ್ತೆ ಅಂತ ಇಲ್ಲ. ಹೋದ್ ಸಾರಿ 200 ಕೋಟಿ ನಾವು ಅಂಗನವಾಡಿ ಕಟ್ಟಡ ಕಟ್ಟಲಿಕ್ಕೆ 200 ಕೋಟಿ ಅಂದ್ರೆ 1,000 ಅಂಗನವಾಡಿಯನ್ನ ಕಟ್ಟಿದ್ವಿ. ಈ ಬಾರಿ ಅಂಗನವಾಡಿ ಕಟ್ಟಲಿಕ್ಕೆ ಒಂದು 300 ಅಂಗನವಾಡಿ ಅಷ್ಟೇ, 300 ಕೋಟಿ ಅಲ್ಲ, 300 ನಂಬರ್ ಅಂಗನವಾಡಿ ಕಟ್ಟಲಿಕ್ಕೆ. ಮುಂದಿನ ವರ್ಷ 2,000 ಅಂಗನವಾಡಿಯನ್ನ ಕಟ್ಟಿ ಹಂತ ಹಂತವಾಗಿ ಬಾಡಿಗೆ ಮುಕ್ತ.
ಈಗ ಗೃಹಲಕ್ಷ್ಮಿ ಮೇಡಮ್, ಗೃಹಲಕ್ಷ್ಮಿ ಯಾವ ತಿಂಗಳದು?
ಮೇಡಮ್, ಈಗ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ರಾಹುಲ್ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡೋಕೆ, DCC bank ಸ್ಪರ್ಧೆ ಮಾಡೋಕೆ ನಿಮ್ಮ ಅಭಿಮತ ಇದೆಯಾ?
ಖಂಡಿತವಾಗ್ಲೂ, why not?
ಈಗ ಯಾಕಂದ್ರೆ ನಿಮ್ಮ ಕ್ಷೇತ್ರ ಅಲ್ಲ ಮೇಡಮ್ ಅದು.
ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ ನಿಮ್ಗೆ, ಅರ್ಥ ಮಾಡ್ಕೊಳ್ಬೇಕು ನೀವು. ರಾಹುಲ್ ಜಾರಕಿಹೊಳಿ ಅವರು ನಮ್ಮ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಖಂಡಿತವಾಗ್ಲೂ ನಾನು
ಅವ್ರನ್ನು ಗೆಲ್ಸ್ಕೊ ಬರೋ ಪ್ರಯತ್ನ ಮಾಡ್ತೀರಾ?
Welcome ಮಾಡ್ತೀನಿ ಅಂತಂದ್ರೆ ಇದ್ರಲ್ಲಿ ಎಲ್ಲ ಅರ್ಥ ಇದೆ. ಇದು ಸ್ಪೆಸಿಫಿಕ್ ಆಗಿ
ಓಕೆ, ಅಲ್ಲ, ನಿಮ್ಮ ಕ್ಷೇತ್ರ, ತಮ್ಮ ಪುತ್ರ.
that's it. ಒಮ್ಮೆ ನಾನು ಎಸ್ ಅಂದ್ರೆ ಮುಗಿದು ಹೋಯ್ತು. ಅದ್ರಲ್ಲಿ ಅವ್ರ ವಿರುದ್ಧವಾಗಿ ಯಾರು ಹೇಳ್ತಾರೆ?
ಬೆಳಗಾವಿ ಜಿಲ್ಲಾ ರಾಜಕಾರಣ
This is within the system, will rectify.
ರಾಜ್ಯದಲ್ಲಿ ಇಲ್ಲಿವರೆಗೂ ಸಹ ಮಹಿಳಾ ಸಿಎಂ ಆಗಿಲ್ಲ ಮೇಡಮ್. ತಮ್ಮ ಏನಾದ್ರು ತಮ್ಮ
ಮಾಡಪ್ಪ.
Bureau report Basavaraju, Janata Times 7, Belagavi.